ನಮಸ್ತೆ ಮಕ್ಕಳೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ತಾನೇ? ಚಿಣ್ಣರಿಗಾಗಿ ಸರಳ ಗಣಿತ ಪಾಠ ಸರಣಿಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಪಾಠ ಸರಣಿಯಲ್ಲಿ ನಾವು ಗಣಿತದ ವಿವಿಧ ಪರಿಕಲ್ಪನೆಗಳನ್ನು ಒಂದೊಂದಾಗಿ ಕಲಿಯುತ್ತಾ ಹೋಗೋಣ. ನಾನು ನಿಮ್ಮ ಸ್ನೇಹಿತ hariprasad. ಈ ಪಾಠ ಸರಣಿಯ ಮೊದಲನೆಯ ಭಾಗದಲ್ಲಿ ನಾವು 0ರಿಂದ 9ರವರೆಗಿನ ಅಂಕಿಗಳ ಎಣಿಕೆಯ ಬಗ್ಗೆ ತಿಳಿಯೋಣ. ಮಕ್ಕಳೇ, ಇಲ್ಲೊಂದು ಆಯತವಿದೆ. ಈ ಆಯತವನ್ನು ನಾವು ಸಣ್ಣ ಸಣ್ಣ ಕೋಣೆಗಳಾಗಿ ವಿಭಾಗಿಸಿದ್ದೇವೆ. ಈ ಪ್ರತಿ ಸಣ್ಣ ಕೋಣೆಯಲ್ಲೂ ನಾವು ಒಂದೊಂದು ನಾಣ್ಯವನ್ನು ಇಡುತ್ತಾ ಹೋಗೋಣ ಮತ್ತು ಅವುಗಳನ್ನು ಎಣಿಕೆ ಮಾಡೋಣ. ಮಕ್ಕಳೇ, ನಿಮಗೆ ಮೊದಲನೆಯ ಪ್ರಶ್ನೆ, ಈಗ ಈ ಕೋಷ್ಟಕದಲ್ಲಿ ಎಷ್ಟು ನಾಣ್ಯಗಳಿವೆ? ಒಂದೂ ಇಲ್ಲ ಅಲ್ವೇ? ಈಗ ಒಂದೂ ಇಲ್ಲದಿದ್ದರೆ ಅದನ್ನು ಏನಂತ ಕರೀತೇವೆ? ಹೌದು, 0 ಅಂತ ಕರೀತೇವೆ. ಈ ಸೊನ್ನೆಯನ್ನು ನಾವು ಈ ಸಂಕೇತದ ಮೂಲಕ ಸೂಚಿಸುತ್ತೇವೆ. ಹಾಗಾಗಿ ಒಂದೂ ಇಲ್ಲ ಅಂತ ಹೇಳಿದ್ರೆ ಅರ್ಥ 0. ಬನ್ನಿ, ಈಗ ನಾಣ್ಯಗಳನ್ನು ಇಡುತ್ತಾ ಹೋಗೋಣ. ಈಗ ಇಲ್ಲಿ ಎಷ್ಟು ನಾಣ್ಯಗಳಿವೆ? ಹೌದು, ಇಲ್ಲಿ ಒಂದು ನಾಣ್ಯ ಇದೆ. ಈ ಒಂದನ್ನು ನಾವು ಹೇಗೆ ಬರೆಯುತ್ತೇವೆ ನೋಡಿ, ಇದು ಒಂದನ್ನು ಸೂಚಿಸುವಂತಹ ಸಂಕೇತ. ಈ ಒಂದು ನಾಣ್ಯಕ್ಕೆ ಇನ್ನೊಂದು ನಾಣ್ಯವನ್ನು ಸೇರಿಸಿದರೆ ಎಷ್ಟಾಗುತ್ತದೆ? ಒಂದಕ್ಕೆ ಒಂದನ್ನು ಸೇರಿಸಿದಾಗ ಎರಡು ನಾಣ್ಯಗಳಾಗುತ್ತವೆ. ಎರಡು ಅನ್ನುವುದನ್ನು ನಾವು ಈ ರೀತಿಯಾಗಿ ಬರೆಯುತ್ತೇವೆ. ಇದು ಎರಡನ್ನು ಸೂಚಿಸುವಂತಹ ಸಂಕೇತ. ಇರುವ ಎರಡು ನಾಣ್ಯಗಳಿಗೆ ಇನ್ನೊಂದು ನಾಣ್ಯವನ್ನು ಸೇರಿಸಿದರೆ ಎಷ್ಟಾಗುತ್ತದೆ? 1, 2, 3. 3 ನಾಣ್ಯಗಳಾದವು. 3 ಅನ್ನುವುದನ್ನು ಅಂಕಿಗಳಲ್ಲಿ ಈ ರೀತಿಯಾಗಿ ಬರೆಯುತ್ತೇವೆ. ಇದು ಮೂರನ್ನು ಸೂಚಿಸುವಂತಹ ಸಂಕೇತ. 3 ನಾಣ್ಯಗಳಿಗೆ ಇನ್ನೊಂದು ನಾಣ್ಯವನ್ನು ಸೇರಿಸಿದರೆ ಎಷ್ಟಾಗುತ್ತದೆ? ಹೌದು, 4 ನಾಣ್ಯಗಳಾಗುತ್ತವೆ. ಈ 4 ಅನ್ನುವುದನ್ನು ನಾವು ಈ ರೀತಿಯಾಗಿ ಬರೆಯುತ್ತೇವೆ.
ಇರುವ 4 ನಾಣ್ಯಗಳಿಗೆ ಇನ್ನೂ ಒಂದು ನಾಣ್ಯವನ್ನು ಸೇರಿಸಿದರೆ 5 ಆಗುತ್ತದೆ. 5. 5 ಅನ್ನುವುದನ್ನು ಈ ರೀತಿಯಾಗಿ ಬರೆಯುತ್ತೇವೆ. ಈ ಅಂಕಿ 5ನ್ನು ಸೂಚಿಸುತ್ತದೆ. 5ಕ್ಕೆ 1 ಸೇರಿಸಿದರೆ 6. 6 ಅನ್ನುವುದನ್ನು ಈ ರೀತಿಯಾಗಿ ಬರೆಯುತ್ತೇವೆ. ಇದು 6ನ್ನು ಸೂಚಿಸುವಂತಹ ಸಂಕೇತ. ಇರುವ 6 ನಾಣ್ಯಗಳಿಗೆ ಒಂದು ನಾಣ್ಯವನ್ನು ಸೇರಿಸಿದರೆ 7 ನಾಣ್ಯಗಳಾಗುತ್ತವೆ. 6ಕ್ಕೆ 1 ಸೇರಿಸಿದರೆ 7. 7 ಅನ್ನುವುದನ್ನು ಈ ಅಂಕಿಯ ಮೂಲಕ ಸೂಚಿಸುತ್ತೇವೆ. ಇದು 7ನ್ನು ಸೂಚಿಸುವಂತಹ ಅಂಕಿ. 7ಕ್ಕೆ 1 ಸೇರಿಸಿದರೆ 8. ನಾವು 8 ಅನ್ನುವುದನ್ನು ಈ ರೀತಿಯಾಗಿ ಬರೆಯುತ್ತೇವೆ. ಇರುವ 8 ನಾಣ್ಯಗಳಿಗೆ ಇನ್ನೂ ಒಂದು ನಾಣ್ಯವನ್ನು ಸೇರಿಸಿದರೆ ಒಟ್ಟು ಎಷ್ಟು ನಾಣ್ಯಗಳಾದವು? 9 ನಾಣ್ಯಗಳಾದವು. 9 ಅನ್ನುವುದನ್ನು ಈ ರೀತಿಯಾಗಿ ಬರೆಯುತ್ತೇವೆ. ಹಾಗಾದರೆ ನಾವಿಲ್ಲಿ ಒಟ್ಟು ಎಷ್ಟು ನಾಣ್ಯಗಳನ್ನು ಇಟ್ಟೆವು? 9 ನಾಣ್ಯಗಳನ್ನು ಇಟ್ಟೆವು. ಮಕ್ಕಳೇ, ಮತ್ತೊಮ್ಮೆ ಎಣಿಕೆ ಮಾಡುತ್ತಾ ಹೋಗೋಣ. ನನ್ನ ಜೊತೆ ನೀವು ಕೂಡ ಎಣಿಕೆ ಮಾಡಬೇಕು. ಈಗ ಇಲ್ಲಿ ಯಾವುದೇ ನಾಣ್ಯ ಇಲ್ಲ, ಹಾಗಾಗಿ 0, 1, 2, 3. ಮಕ್ಕಳು ನನ್ನ ಜೊತೆ ಎಣಿಕೆ ಮಾಡ್ತಾ ಇದ್ದೀರಿ ತಾನೇ? 4, 5, 6, 7, 8, 9. ಇದು 0ಯಿಂದ 9ರವರೆಗಿನ ಅಂಕಿಗಳು. ಮಕ್ಕಳ ನೆನಪಿದೆ ತಾನೇ? ನಾವಿಲ್ಲಿ ಸಂಖ್ಯೆಯನ್ನು ಒಂದೊಂದೇ ಹೆಚ್ಚು ಮಾಡುತ್ತಾ ಹೋಗಿದ್ದೇವೆ. ಸರಿ ಮಕ್ಕಳೇ, ಇವತ್ತಿನ ಪಾಠ ನಿಮಗೆ ಇಷ್ಟವಾಯಿತು ತಾನೇ? ಮುಂದಿನ ಮತ್ತೊಂದು ಪಾಠದೊಂದಿಗೆ ಇನ್ನೊಮ್ಮೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.